Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ ಫ್ರೆಂಡ್ಸ್. ನೋಡಿ, ನೀವೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಿ, ಅದಕ್ಕೆ ತುಂಬ thanks ಹೇಳ್ತಾ ಇದ್ದೀನಿ. ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚಾಗಿ ನೋಡಿ ನಿಮಗೆ ತುಂಬಾ ಅನುಕೂಲ ಆಗೋ ಥರ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಇವತ್ತು ಸಹ ಅಷ್ಟೇ ನಿಮಗೆ ತುಂಬಾ ಅನುಕೂಲ ಆಗೋ ಥರ ಟಿಪ್ಸ್ನ ತಂದಿದ್ದೀನಿ. ಈ ಥರ ಟಿಪ್ಸ್ನ ನೀವು ಬಳಸೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗ್ಬೋದು ಫ್ರೆಂಡ್ಸ್. ನೋಡಿ, ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಿದ್ದೀನಿ. ನಾವು ಮಕ್ಕಳಿಗೆ ಅಸೈನ್ಮೆಂಟ್ಸ್ ಅವೆಲ್ಲ ಮಾಡ್ಕೊಡೋವಾಗ ಈ ಥರ ಪ್ರಾಜೆಕ್ಟ್ಗಳು ಮಾಡ್ಕೊಡ್ಬೇಕಂದ್ರೆ ಈ ಥರ ಗಮ್ನ ನಾವು ಬಳಸ್ತೀವಿ. ಬಳಸ್ಬೇಕಂದ್ರೆ ನಮ್ಮ ಕೈಯಲ್ಲಿ ಅಂಟ್ಕೊಂಡ್ಬಿಡುತ್ತೆ. ಅಂಟ್ಕೊಳ್ದಿರ ಇರಬೇಕಂದ್ರೆ ಅದನ್ನು ನಾವು ಸ್ವಲ್ಪ ವ್ಯಾಸ್ಲೈನ್ ಕೈಗೆ ಹಚ್ಕೊಂಡು ನಾವು ಮತ್ತೆ ಮಾಡೋದ್ರಿಂದ ಅದು ನಾವು ಏನು ಎಲ್ಲೇ ಅದನ್ನು ಬಳಸಿದ್ರು, ಯಾವ ಥರ ಬಳಸಿದ್ರು ಅದು ನಮ್ಮ ಕೈಗೆ ಅಂಟೋದಿಲ್ಲ. ತುಂಬ ಚೆನ್ನಾಗಿ ನೀವು ಈ ಥರ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಥರ ಅಂಟು ಕೈಯಲ್ಲಿ ಇರೋದಿಲ್ಲ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಅನುಕೂಲ ಆಗ್ಬೋದು. ಮತ್ತು ನೆಕ್ಸ್ಟ್ ಟಿಪ್ಸ್ ಬಂದ್ಬಿಟ್ಟು ನನಗೆ ತುಂಬ ಜನ ಕಮೆಂಟ್ಸ್ ಹಾಕಿದ್ರು, ಶಿಂಕ್ ಪಾಚಿ ಕ್ಲೀನ್ ಮಾಡೋದು ಯಾವ ಥರ ಅಂತ ನೀವು ತಿಳಿಸ್ಕೊಡಿ ಅಂತ. ನೋಡಿ, ನಾವು ಡಿಶ್ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾನು ನಿಮಗೆ ವಾಶ್ ಮಾಡಿ ನಾನು ತೊಳೆದಿರ ನಿಮಗೆ ವಾಶ್ ಮಾಡಿ ತೋರಿಸೋದಕ್ಕೆ ಹಾಗೆ ಇಟ್ಟಿದ್ದೀನಿ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ತಿದ್ದೀನಿ. ಈ ಥರ ನೀವು ಸೋಡಾನ ಹಾಕ್ಬಿಟ್ಟು ಎಲ್ಲ ಕಡೆ ಪೂರ್ತಿಯಾಗಿ ನೀಟಾಗಿ ಎಲ್ಲ ಕಡೆ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಇದ್ದರೆ ಇನ್ನೂ ತುಂಬ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ನಾನು. ಈ ಥರ ನೀಟಾಗಿ ನೀವೆಲ್ಲ ಕಡೆ ಸೋಡಾನ ಹಾಕ್ಬಿಟ್ರೆ ಸೋಡಾ ನೀಟಾಗಿ ಕ್ಲೀನ್ ಮಾಡಿಬಿಡುತ್ತೆ. ಯಾವುದೇ ಥರ ಒಂಥರ ಅಂಟು ಏನೇ ಇದ್ರೂ ನಾವು ಯಾಕಂದರೆ ಶಿಂಕಲ್ ಅಂದರೆ ಅಂಟು ಸಾಮಾನೆಲ್ಲ ಹಾಕಿರ್ತೀವಿ ನೋಡಿ. ಮತ್ತು ನಾನು ವೆನಿಗರ್ ತಗೊಂಡಿದ್ದೀನಿ ಒಂದು ಲೋಟ ಅಲ್ಲಿ. ಅಷ್ಟು ನೀವು ವೆನಿಗರ್ ತಗೊಂಡು ಎಲ್ಲ ಕಡೆ ಎಲ್ಲೆಲ್ಲಿ ಸೋಡಾ ಹಾಕಿದ್ದೀರ ಅಲ್ಲೆಲ್ಲ ನೀಟಾಗಿ ಹಾಕ್ಬಿಡಿ, ಅದು ನೀಟಾಗಿ ಎದ್ದು ಬಿಡುತ್ತೆ. ನಿಮ್ಗೆ ಎಲ್ಲೆಲ್ಲಿ ಪಾಚಿ ಪಾಚಿ ಥರ ಇರುತ್ತೋ ಅದೆಲ್ಲ ನೀಟಾಗಿ ಎದ್ದು ಬಿಡುತ್ತೆ. ಮತ್ತು ಈ ಥರ ಒಂದು ಸ್ಕ್ರಬ್ಬರ್ ತಗೊಂಡು ಒಂದು ನೀಟಾಗಿ ತುಂಬ ಚೆನ್ನಾಗಿ ನೀವು ಅದನ್ನು ಉಜ್ಜೋದ್ರಿಂದ ಎಲ್ಲೆಲ್ಲಿ ಪಾಚಿ ಇರುತ್ತೋ ಅದೆಲ್ಲ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ನೀವು ಮಾಡೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗ್ಬೋದು, ತುಂಬ ನೀಟಾಗಿ ಇಟ್ಕೊಬೋದು ನೀವು ಶಿಂಕ್ನ. ಮತ್ತು ಇದಕ್ಕೆ ನಾವು ಸ್ವಲ್ಪ ಬಿಸಿನೀರು ಹಾಕೋಣ. ಇದ್ರ ಮೇಲೆ ಬಿಸಿನೀರು ಹಾಕೋದ್ರಿಂದ ಅದು ಇನ್ನೂ ಚೆನ್ನಾಗಿ ನೀಟಾಗಿ ಎಲ್ಲೆಲ್ಲಿ ಕೊಳೆ ಇರುತ್ತೋ ಅದೆಲ್ಲ ಎದ್ದು ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಅನುಕೂಲ ಆಗ್ಬೋದು. ಮತ್ತು ಶಿಂಕ್ ಪೈಪ್ಸಲ್ಲಿ ಸಹ ಅಷ್ಟೇ, ನೀವು ಸ್ವಲ್ಪ ಸೋಡಾ ಹಾಕಿ ಬಿಟ್ಬಿಟ್ಟು ಅದ್ರೊಳಗಡೆ ವೆನಿಗರ್ ಹಾಕ್ಬಿಟ್ರೆ ಅದರಲ್ಲಿ ಎಷ್ಟು ಅಂಟಿರುತ್ತೋ ಅದೆಲ್ಲ ನೀಟಾಗಿ ಬಿಸಿನೀರು ಹಾಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ತುಂಬ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಅನುಕೂಲ ಆಗ್ಬೋದು. ಅದು ತುಂಬ ಆಗಾಗ ಬ್ಲಾಕ್ ಆಗ್ತಿರುತ್ತಲ್ಲ, ಆ ಥರ ಏನೂ ಆಗೋದಿಲ್ಲ. ಮತ್ತು ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ಮತ್ತು ನೀವು ನೋಡಿ, ಯಾವುದಾದ್ರೂ ಸೋಪ್ ಇರುತ್ತಲ್ಲ, ಅದು ತಗೊಂಡು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಉಜ್ಜಿ ನೀವು ತೊಳೆಯೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಶಿಂಕು ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್.
ಮತ್ತು ಯಾವುದೇ ಥರ ಸ್ಮೆಲ್ ಏನೂ ಇರೋದಿಲ್ಲ. ನೀವು ಈ ಥರ ನೀವು ಆಗಾಗ ಮಾಡ್ಕೊಳ್ತಿದ್ರೆ ತುಂಬ ಪಾಚಿನೂ ಕಟ್ಟೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಈ ಥರ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಅನುಕೂಲ ಆಗ್ಬೋದು. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶಿಂಕ್ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಮತ್ತು ಯಾವುದೇ ಥರ ಅಂಟು ಏನೂ ಇರೋದಿಲ್ಲ. ಯಾಕಂದರೆ ನಾವು ಪಾತ್ರೆಗಳಿಡುವಾಗ ಹಾಲು ಪಾತ್ರೆ ಇಟ್ಟಿರ್ತೀವಿ ಅಥವಾ ಎಣ್ಣೆ ಪಾತ್ರೆ ಎಲ್ಲ ಇಟ್ಟಿರ್ತೀವಿ. ಆಗ ಅದೆಲ್ಲ ನೀಟಾಗಿ ಹೋಗ್ಬೇಕಂದ್ರೆ ಅಡುಗೆ ಸೋಡಾ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಿಸಿನೀರು, ವೆನಿಗರ್ ಇದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತೆ ನೋಡಿ ಫ್ರೆಂಡ್ಸ್, ರೆಗ್ಯುಲೇಟರ್ದು ಸ್ವಿಚ್ ಇರುತ್ತಲ್ಲ, ಅದು ತಿರ್ಗಿಸ್ಬೇಕಂದ್ರೆ ಒಂದೊಂದ್ಸಲ ತುಂಬ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ, ಕಚ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಯಾವ ಥರ ನಾವು ಸುಲಭವಾಗಿ ತಿರುಗಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದು ಸುಲಭವಾಗಿ ತಿರ್ಗಿಸೋದು ಯಾವ ಥರ ಅಂತ ತೋರಿಸ್ಕೊಡೋದಕ್ಕೆ ನೋಡಿ, ಈ ಥರ ನೀವು ರೆಗ್ಯುಲೇಟರ್ನ ಕೈಯಲ್ಲಿ ತಗೊಳ್ಳಿ. ಮತ್ತೆ ಕೆಳಗಡೆ ಭಾಗ ಇದೆಯಲ್ಲ, ಅಲ್ಲಿ ನೀವು ವ್ಯಾಸ್ಲೈನ್ನ ನೋಡಿ ಯಾವುದಾದ್ರೂ ಒಂದು ಬಡ್ಸ್ ತಗೊಂಡು ಈ ಥರ ನೀಟಾಗಿ ಸ್ವಲ್ಪ ವ್ಯಾಸ್ಲೈನ್ನ ಅಲ್ಲಿ ಸುತ್ತಲೂ ಈ ಥರ ಹಚ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ನೀಟಾಗಿ ಫ್ರೀ ಆಗಿಬಿಡುತ್ತೆ. ಅದು ಫ್ರೀ ಆದಾಗ ನೀವು ಅದನ್ನ ಈ ನೀಟಾಗಿ ಅದನ್ನ ಮತ್ತೆ ರೆಗ್ಯುಲೇಟರ್ನ ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟು ನೀವು ಮಾಡಿದ್ದೀರಂದ್ರೆ ತುಂಬ ಚೆನ್ನಾಗಿ ಈಸಿಯಾಗಿ ನೀವು ಮತ್ತೆ ತಿರುಗಿಸ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ನೀವು ಮಾಡಿದ್ರೆ ಅದು ತುಂಬ ಈಸಿಯಾಗಿ ಮತ್ತೆ ತಿರುಗುತ್ತೆ, ಟೈಟಾಗಿರೋದಿಲ್ಲ, ಅದು ಫ್ರೀ ಆಗಿಬಿಡುತ್ತಲ್ವ. ಮತ್ತು ಅದು ಕೆಳಗಡೆ ಟೈಟ್ ಆಗಿರೋದ್ರಿಂದ ಮೇಲೆ ತಿರುಗೋದಿಲ್ಲ ಅದು. ಈ ಥರ ವ್ಯಾಸ್ಲೈನ್ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ತುಂಬಾ ಫ್ರೀ ಆಗಿಬಿಡುತ್ತೆ, ನೀವು ಆರಾಮಾಗಿ ಮತ್ತೆ ಮಾಡ್ಕೊಬೋದು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲೂಗಡ್ಡೆನ ಜಾಸ್ತಿ ದಿನ ಇಡೋದ್ರಿಂದ ಅದ್ರ ಮೇಲೆ ಹೂವು ಥರ ಎಲ್ಲ ಬಂದ್ಬಿಡುತ್ತೆ. ಆ ಥರ ಇಟ್ಬಿಟ್ರೆ ಚೆನ್ನಾಗಿರೋದಿಲ್ಲ ಆಲೂಗಡ್ಡೆ. ಆ ಥರ ಹೂವು ಥರ ಬರಬಾರ್ದು ಅಂದರೆ ನೋಡಿ, ಈ ಥರ ನೀವು ಬೆಳ್ಳುಳ್ಳಿನ ಹಾಕಿ ಇಟ್ಟರೆ ಅದ್ರ ಜೊತೆ ಅದು ಬೇಗ ಆ ಥರ ಹೂವು ಥರ ಬರೋದಿಲ್ಲ ಫ್ರೆಂಡ್ಸ್. ಮತ್ತೆ ನೋಡಿ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕುಕ್ಕರಲ್ಲಿ ನಾವು ಏನೇ ಅಡುಗೆ ಮಾಡಿದ್ರು ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ನೀರು ಜಾಸ್ತಿ ಆಗಿದ್ರೆ ಆ ಥರ ಎಲ್ಲ ಇದ್ದಾಗ ಅಥವಾ ಲೀಕ್ ಆಗ್ತಾ ಇರುತ್ತೆ ಅಂದ್ರೆ ತುಂಬಾನೇ ಮೇಲೆ ಉಕ್ಕಿ ಉಕ್ಕಿ ಬಂದ್ಬಿಡುತ್ತೆ, ಆಚೆಗೆ ಬಂದ್ಬಿಡುತ್ತೆ. ಆ ಥರ ಬರಬಾರ್ದಂದ್ರೆ ನೋಡಿ ಫ್ರೆಂಡ್ಸ್, ಈ ಥರ ನೀವು ಕೊಬ್ಬರಿ ಎಣ್ಣೆನ ಈ ಥರ ಹಚ್ಚಿ ನೀವು ಅಡುಗೆ ಮಾಡಿದ್ದೀರಂದ್ರೆ ನಿಜವಾಗ್ಲೂ ಅದು ಸ್ವಲ್ಪನೂ ಉಕ್ಕಿ ಬರೋದಿಲ್ಲ, ತುಂಬಾ ಚೆನ್ನಾಗಿ ನೀಟಾಗಿ ಅಲ್ಲೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಈ ತರ ನೀವು ಮಾಡಿ ಪೂರ್ತಿ ಅಂದ್ರೆ ಕುಕ್ಕರ್ ಮುಚ್ಚಳಕ್ಕೆ ಪೂರ್ತಿ ನೀಟಾಗಿ ಈ ತರ ಅಪ್ಲೈ ಮಾಡ್ಕೊಂಡ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸಾಕು. ಸ್ವಲ್ಪ ಕೊಬ್ಬರಿ ಎಣ್ಣೆನ ನೀವು ಕೈಯಲ್ಲಿ ತಗೊಂಡು ಈ ತರ ನೀಟಾಗಿ ಪೂರ್ತಿ ಕುಕ್ಕರ್ ಮುಚ್ಚಳಕ್ಕೆ ಹಚ್ಚಿ ನೀವೇನಾದ್ರೂ ಮಾಡಿದ್ದೀರಂದ್ರೆ ಒಂಚೂರು ಬರೋದಿಲ್ಲ ಆಚೆಗೆ, ತುಂಬಾ ಚೆನ್ನಾಗಿ ವಿಸಿಲ್ ಸಹ ಬಂದ್ಬಿಡುತ್ತೆ ಫ್ರೆಂಡ್ಸ್. ಮತ್ತೆ ನೋಡಿ, ನೆಕ್ಸ್ಟ್ ಟಿಪ್ ನಾನು ತಿಳಿಸ್ಕೊಡ್ತೀನಿ. ನಾವು ಮನೆಯಲ್ಲಿ ಮನೆ ಒರೆಸ್ಬೇಕಂದ್ರೆ ನಾವು ಲೈಸಾಲು ಅದು ಇದು ಎಲ್ಲ ಯೂಸ್ ಮಾಡ್ತೀವಿ. ಅದನ್ನ ಯಾವ ಥರ ನಾವು ಮನೆಯಲ್ಲೇ ಇರ್ತಕ್ಕಂಥ ಒಂದು ಇದರಲ್ಲಿ ನಾವು ಯಾವ ಥರ ಕ್ಲೀನ್ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡುವಾಗ ನೋಡಿ, ನಾನು ಮೊದಲನೇದಾಗಿ ಶಾಂಪೂ ತಗೊಂಡೆ. ಮತ್ತೆ ನೋಡಿ, ನಾನು ಸ್ವಲ್ಪ ಅಡುಗೆ ಸೋಡಾ ತಗೊಂಡಿದ್ದೀನಿ. ಅಡುಗೆ ಸೋಡಾ ಆದಮೇಲೆ ನಾನು ಸ್ವಲ್ಪ ಕಂಫರ್ಟ್ ಹಾಕ್ತೀನಿ ಸ್ಮೆಲ್ಗೋಸ್ಕರ. ನಿಮ್ಮ ಮನೇಲಿ ಕಂಫರ್ಟ್ ಇದ್ದೇ ಇರುತ್ತೆ, ನಾನು ಸ್ವಲ್ಪ ಸ್ವಲ್ಪ ಕಂಫರ್ಟ್ ಹಾಕ್ಕೊಳ್ತಿದ್ದೀನಿ. ಈ ಥರ ನೀವು ಮಾಡಿ ಹಾಕೋದ್ರಿಂದ ಮನೆ ಟೈಲ್ಸು ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಶೈನಿಂಗ್ ಬರುತ್ತೆ ಶಾಂಪೂ ಹಾಕಿರೋದ್ರಿಂದ. ಮತ್ತು ಸೋಡಾ ಹಾಕಿರೋದ್ರಿಂದ ಗಲೀಜು ಏನೇ ಇದ್ದು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬಾ ಇಷ್ಟ ಆಗ್ಬೋದು. ಈ ಥರ ನೋಡಿ, ನೀವು ಮನೆಯಲ್ಲಿ ನಿಮ್ಮ ಮನೆಯಲ್ಲಿರೋ ಮಾಪ್ನ ತಗೊಂಡು ಈ ಥರ ನೀಟಾಗಿ ಅದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಈ ಥರ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಹಿಂಡಿ ನೀಟಾಗಿ ಹಿಂಡ್ಕೊಂಬಿಡಿ. ಮತ್ತು ನೀವು ನೆಲನ ಒರೆಸ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಏನೇ ಇದ್ರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಯಾವುದೇ ಲೈಸಾಲು ಏನು ಬೇಕಾಗಿಲ್ಲ. ಈ ಥರ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಥರ ಕೊಳೆ ಏನು ಇರೋದಿಲ್ಲ. ಮತ್ತು ಟೈಲ್ಸು ಸಹ ಅಷ್ಟೇ ತುಂಬ ಶೈನಿಂಗ್ ಹೊಡೆಯುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಒರೆಸಿದ್ದಾದ್ಮೇಲೆ ತೋರಿಸ್ತಿದ್ದೀನಿ ಯಾವ ಥರ ನೀಟಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇದೇ ಥರ ನಾನು ಇನ್ನೂ ಹೆಚ್ಚು ಹೆಚ್ಚಾಗಿ ವಿಡಿಯೋಸ್ ಮಾಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.